ಬಸನಗೌಡ ಪಾಟೀಲ್ ಯತ್ನಾಳ್ ವರ್ಸಸ್ ವಿಜಯೇಂದ್ರ, ಈ ಫೈಟ್ಗೆ, ಬಿಜೆಪಿಯ ಆಂತರಿಕ ಕಲಹಕ್ಕೆ ಬ್ರೇಕ್ ಹಾಕೋ ಸಲುವಾಗಿಯೇ ರಾಷ್ಟ್ರೀಯ ಬಿಜೆಪಿ ಒಂದು ಹೊಸ ಸೂತ್ರವನ್ನ ಮುಂದಿಟ್ಟಿದೆ. ಈ ಆಂತರಿಕ ಕಲಹಕ್ಕೆ ಹೊಸ ಮದ್ದು ಅರೆದಿದೆ. ಆದರೆ ಈ ಸೂತ್ರವನ್ನ ವಿಜಯೇಂದ್ರ ಒಪ್ತಾರ, ಯತ್ನಾಳ್ ಒಪ್ತಾರ? ಇದು ಸಾಧ್ಯನಾ? ನೋಡಿ, ಇನ್ಫ್ಯಾಕ್ಟ್ ವಿಜಯೇಂದ್ರ ಡೆಲ್ಲಿಗೆ ಹೋಗಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರನ್ನ ಭೇಟಿಯಾಗಿ ಅವ್ರು ಹೇಳಿದ್ದು ಮೂಡ ವಿರುದ್ಧ ಏನು ಪಾದಯಾತ್ರೆ ಮಾಡಿದ್ವಿ ಅದರ ರಿಪೋರ್ಟ್ ಕೊಡ್ಲಿಕ್ಕೆ ಹೋಗಿದ್ದು ಅಂತ. ಆ ರಿಪೋರ್ಟು ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಇನ್ನೂ 2 ರಿಪೋರ್ಟ್ ಕೊಟ್ಟಿದ್ದಾರೆ. ಆ 2 ವರದಿಯ ಹಿನ್ನೆಲೆಯಲ್ಲೇ ಈಗ ಹೈಕಮಾಂಡ್ ಇದ್ಯಾವುದೂ ಬೇಡ, ನಾವೊಂದು ಹೊಸ ಸೂತ್ರ ರಚಿಸಿದ್ದೀವಿ ಅಂತ ಹೇಳಿ ಮುಂದಿಟ್ಟಿದ್ದಾರೆ. ಹಾಗಾದ್ರೆ ವಿಜಯೇಂದ್ರ ಕೊಟ್ಟಂತಹ 2 ವರದಿ ಯಾವುದು, ಹೈಕಮಾಂಡ್ ಮುಂದಿಟ್ಟಿರುವಂತಹ ಹೊಸ ಸೂತ್ರ ಯಾವುದು? ಆ ವಿವರವನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ರಾಜ್ಯ ಬಿಜೆಪಿಯ ಆಂತರಿಕ ಕಲಹ, ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ನೇತೃತ್ವದಲ್ಲಿ ಒಂದು ದೊಡ್ಡ ಟೀಮ್, ಅದ್ರಲ್ಲಿ ಜಾರಕಿಹೊಳಿ, ಲಿಂಬಾವಳಿ, ಪ್ರತಾಪ್ ಸಿಂಹ, ಎನ್.ಆರ್. ಸಂತೋಷ್, ಸಿದ್ದೇಶ್ವರ್, ಜೊಲ್ಲೆ ಎಲ್ಲರೂ ಸೇರ್ಕೊಂಡು ಮೀಟಿಂಗ್ ಮಾಡಿದ್ರು. ಆಗ ಸ್ವಲ್ಪ ಸೀರಿಯಸ್ನೆಸ್ ಕೂಡ ಬಂತು. ಅವರೆಲ್ಲ ಒಟ್ಟಾದ್ಮೇಲೆ ಯಾವಾಗ ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಲಿಂಬಾವಳಿ ಅಂತವರೆಲ್ಲ ಬಂದು ಮುಂದೆ ನಿಂತರು, ಒಂದು ಸ್ವಲ್ಪ ಸೀರಿಯಸ್ನೆಸ್ ಬಂತು ಆ ಮೀಟಿಂಗ್ಗೆ. ಬರೀ ಯತ್ನಾಳ್, ಜಾರಕಿಹೊಳಿ ಅನ್ಬೇಕಾದ್ರೆ ಅಷ್ಟು ಗಂಭೀರವಾಗಿ ಯಾರು ಪರಿಗಣಿಸಿರಲಿಲ್ಲ. ಆದರೆ ವಿಜೇಂದ್ರ ಅವರು ಕೂಡ ಇದನ್ನ ಅಷ್ಟೇ ಗಂಭೀರವಾಗಿ ತೆಗೆದುಕೊಳ್ಬೇಕಲ್ಲ. ಇಲ್ಲಿವರೆಗೂ ನೆಗ್ಲೆಕ್ಟ್ ಮಾಡಿದ ಹಾಗೆ ಇನ್ನು ಮುಂದೆಯೂ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಎಲ್ಲ ಪ್ರಮುಖ ನಾಯಕರೇ ಅಲ್ಲಿದ್ದವರು. ನೀವು ಲಿಂಬಾವಳಿ ಅವ್ರು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, GM Siddeshwar ಅವ್ರನ್ನ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಇವನ್ ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, BP Harish ಇವರೆಲ್ಲ ಬಂದಿರುವಾಗ ಸಹಜವಾಗಿ ಅದನ್ನ ಗಂಭೀರವಾಗಿ ಪರಿಗಣಿಸಲೇಬೇಕಾಯ್ತು. ಅದೇ ಹಿನ್ನೆಲೆಯಲ್ಲಿ ಈಗ ದೆಹಲಿಗೆ ಹೋಗಿ ವಿಜೇಂದ್ರ ಅವರು ಒಂದು ರಿಪೋರ್ಟ್ ನಾ ಹೇಳ್ದಾಗೆ ಪಾದಯಾತ್ರೆ ಬಹಳ ಯಶಸ್ವಿಯಾಗಿದೆ, ನಮ್ಮ ಪಾದಯಾತ್ರೆಗೆ ಹೆದರಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮೈಸೂರಿಗೆ ಬಂದು ನಮ್ಮ ಪಾದಯಾತ್ರೆ ಮುಗಿಯುವ ಮೊದಲೇ ಒಂದು ಜನಾಂದೋಲನ ಸಮಾವೇಶವನ್ನ ಮಾಡಿದ್ರು ಅಂತ ಹೇಳಿ ವರದಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಇನ್ನೂ 2 ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಯಾವುದು? ನಂಬರ್ 1, ನೇರವಾಗಿ ಯತ್ನಾಳ್ ವಿರುದ್ಧ, ಯತ್ನಾಳ್ ಅವ್ರನ್ನ ಪಕ್ಷದಿಂದ ಅಮಾನತು ಮಾಡಿ, ಅವರು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ದಾರೆ, ಅವರ ಉದ್ದೇಶ ಏನು, ಈ ಎಲ್ಲ ವಿವರಗಳಿರುವಂತಹ ವರದಿಯನ್ನು ಕೊಟ್ಟು ಯತ್ನಾಳ್ ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು ಅಂತ ಪಟ್ಟು ಹಿಡ್ಕೊಂಡು ನಿಂತರು. ಇದು ರಿಪೋರ್ಟ್ ನಂಬರ್ 1 ವಿಜೇಂದ್ರ ಕೊಟ್ಟಿದ್ದು.
ಹಾಗಾದ್ರೆ ರಿಪೋರ್ಟ್ ನಂಬರ್ 2 ಯಾವುದು? ಅದು ಯತ್ನಾಳ್ ಜೊತೆಗೆ, ಯತ್ನಾಳ್ ಹಾಗೂ ಜಾರಕಿಹೊಳಿ ಜೊತೆಗೆ, ರಮೇಶ್ ಜಾರಕಿಹೊಳಿ ಅವರ ಜೊತೆಗೆ ಮತ್ತೆಲ್ಲರೂ ಒಗ್ಗೂಡಿ, ಪಕ್ಷದ ಕೆಲ ಹಿರಿಯ ನಾಯಕರೇ ಒಗ್ಗೂಡಿ ಸಭೆ ಮಾಡಿದ್ರಲ್ಲ, ಬಳ್ಳಾರಿ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ ಒಂದು ನಿರ್ಣಯ ತೆಗೆದುಕೊಂಡ್ರಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ಪಾದಯಾತ್ರೆಯಿಂದ ಆಗುವಂತ ಎಫೆಕ್ಟ್ ಏನು, ಅವರ ಸಭೆಯಿಂದ ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗ್ತಾ ಇದೆ, ಅದಕ್ಕೆ ಬ್ರೇಕ್ ಹಾಕಬೇಕಾದ ಅನಿವಾರ್ಯತೆ ಏನು, ಈ ಎಲ್ಲ ವಿವರಗಳುಳ್ಳಂತಹ ವರದಿಯನ್ನ ಈಗ ವಿಜಯೇಂದ್ರ ಅವರು ಕೊಟ್ಟಿದ್ದಾರೆ. ಸೊ ಎರಡೂ ವರದಿಯನ್ನು ರಿಸೀವ್ ಮಾಡಿಕೊಂಡಂತಹ ನಡ್ಡಾ ಅವರು ಒಂದು ಹೊಸ ಸೂತ್ರವನ್ನು ಮುಂದಿಟ್ಟಿದ್ದಾರೆ. ನೋಡಿ, ಇವರೆಲ್ಲರೂ ಕೂಡ ಪ್ರಮುಖ ನಾಯಕರು, ಸಂಘದ ಹಿನ್ನೆಲೆಯವರಿದ್ದಾರೆ. ಇವರೆಲ್ಲ ಈಗ ಮುಂದೆ ಬಂದು ನಿಂತು ಅಸಮಾಧಾನವನ್ನು ವ್ಯಕ್ತಪಡಿಸ್ತಿರುವಾಗ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿ ನಿಮ್ಮ ಜವಾಬ್ದಾರಿ ಕೂಡ ಇದೆ, ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾದಂಥದ್ದು. ಹೀಗಾಗಿ ಅವರೆಲ್ಲರನ್ನ ಕೂರಿಸಿ ಒಂದು ರಾಜಿ ಸಂಧಾನ ಮಾಡೋಣ, ಒಂದು ಸಂಧಾನ ಸಭೆ ಮಾಡೋಣ, ಅವ್ರ ಜೊತೆ ರಾಜಿ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ ನಡ್ಡಾ ಅವರು. ಅದಕ್ಕೆ ವಿಜೇಂದ್ರ ಅವ್ರು ಏನು ಹೇಳಿದಾರೆ ಗೊತ್ತಾ? ಅದು ಬಹಳ ಇಂಟ್ರೆಸ್ಟಿಂಗ್. ವಿಜೇಂದ್ರ ಅವರ ಪ್ರತಿಕ್ರಿಯೆ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಈ ಇಡೀ ಪ್ರಕರಣಕ್ಕೆ ತಿರುವು ಕೊಟ್ಟಿರುವಂಥದ್ದು. ಒಪ್ಕೊಂಡ್ರವ್ರು, ನಡ್ಡಾ ಅವ್ರು ಹೇಳಿದ ಕೂಡಲೇ ಆಗಲ್ಲ ಅಂತ ಏನವರು ಮೂಗ್ ಮುರಿಲಿಲ್ಲ, ಒಪ್ಕೊಂಡ್ರು. ಒಪ್ಕೊಂಡು ಹೇಳಿದ್ರು, ಆಗ್ಲಿ, ಲಿಂಬಾವಳಿಯವ್ರು ಸೇರಿದಂತೆ ಯಾರೆಲ್ಲ ಇದ್ದಾರೆ ಅವ್ರ ಜೊತೆ ನಾನು ಕೂತು ಮಾತನಾಡಲಿಕ್ಕೆ ರೆಡಿ ಇದ್ದೀನಿ. ಯಾಕಂದ್ರೆ ಅವರೇನು ನಮ್ಮ ತಂದೆಯವರ ವಿರುದ್ಧ ಆಪಾದನೆ ಮಾಡಿಲ್ಲ, ತಂದೆಯವ್ರನ್ನ ಭ್ರಷ್ಟ ಅಂತ ಹೇಳಿಲ್ಲ, ನನ್ನನ್ನು ಭ್ರಷ್ಟ ಅಂತ ಹೇಳಿಲ್ಲ. ಆದರೆ ಯತ್ನಾಳ್ ಅವ್ರ ಜೊತೆ ಯಾವುದೇ ಕಾರಣಕ್ಕೂ ಸಂಧಾನ ಇಲ್ಲ, ರಾಜಿ ಇಲ್ಲ. ಅವ್ರನ್ನ ಹೊರಗಿಟ್ಟು ಬೇರೆ ಯಾರನ್ನ ಬೇಕಾದರೂ ಕೂರಿಸಿ, ಯತ್ನಾಳ್ ಅವ್ರ ಮೇಲೆ ಮಾತ್ರ ಕ್ರಮ ಆಗಲೇಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು ಅಂತ ಸ್ಪಷ್ಟ ಮಾತುಗಳಲ್ಲಿ ವಿಜಯೇಂದ್ರ ಹೇಳಿದ್ದಾರೆ. ಸರಿ, ಹಾಗಾದ್ರೆ ಆಯಿತು, ನಿಮ್ಮ ಪ್ರತಿಕ್ರಿಯೆಯನ್ನು ತೆಗೆದುಕೊಂಡಿದ್ದೇನೆ, ನಾನು ಅವ್ರ ಜೊತೆ ಮಾತನಾಡಿ ನಿಮಗೆ ಮತ್ತೆ ಹೇಳ್ತೀನಿ ಅಂತ ಹೇಳ್ಕಳಿಸಿದ್ದಾರೆ. ಇದು ನಡೆದಿರುವಂಥದ್ದು. ಡೆಲ್ಲಿಯಲ್ಲಿ ಏನಾಗಿದೆ ಅಂದ್ರೆ ಇದೇ ಆಗಿರೋದು. ಅಲ್ಲಿಗೆ ವಿಜೇಂದ್ರ, ಆ ಕಡೆ ಯತ್ನಾಳ್ ಕೂಡ ವಿಜೇಂದ್ರ ಜೊತೆ ನಾನು ಯಾವ ಕಾರಣಕ್ಕೂ ಮಾತಾಡಲ್ಲ ಅಂತಲೇ ಡೇ 1 ನಿಂದ ನಿಂತ್ಕೊಂಡಿದ್ದಾರೆ ಅವರು. ಆದ್ರೆ ಈ ಕಡೆ ವಿಜೇಂದ್ರ ಅವ್ರ ಮನವೊಲಿಸೋಣ ಅಂದ್ರೆ ಅವರು ಕೂಡ ಒಪ್ಲಿಕ್ಕೆ ರೆಡಿ ಇಲ್ಲ. ಹೀಗಾಗಿ ಉಳಿದೆಲ್ಲರ ಜೊತೆ ಅವರು ಮಾತನಾಡ್ಲಿಕ್ಕೆ ರೆಡಿ ಇರೋದ್ರಿಂದ ಅವರ ಜೊತೆ ಸಭೆಯನ್ನ ಮಾಡಿ ಬಹುಶಃ ಬಳ್ಳಾರಿ ಪಾದಯಾತ್ರೆ ಬಗ್ಗೆ ಒಂದು ಚಿತ್ರಣ ರೆಡಿ ಆಗ್ಬೋದಾ, ಅದಕ್ಕೆ ಅವರೆಲ್ಲ ಒಪ್ತಾರಾ, ಯತ್ನಾಳ್ ಅವ್ರನ್ನ ಬಿಟ್ಟು ಹೋಗ್ಲಿಕ್ಕೆ ಅವರೆಲ್ಲರೂ ಕೂಡ ಉಳಿದವರೆಲ್ಲ ರೆಡಿ ಇದ್ದಾರಾ? ಇದೆಲ್ಲವನ್ನ ಆಧರಿಸಿ ಮುಂದಿನ ನಿರ್ಣಯ, ಸಂಧಾನ ಆಗುತ್ತೋ ಇಲ್ವೋ, ರಾಜಿ ಆಗುತ್ತೋ ಇಲ್ವೋ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ವಿಜೇಂದ್ರ ಹಾಗೂ ಯತ್ನಾಳ್ ರಾಜಿ ಮಾಡ್ಕೋಬೇಕಾ, ಅಥವಾ ವಿಜೇಂದ್ರ ಅವರು ಈ ರಾಜಿ ಸಂಧಾನದ ಮಾತುಕತೆಗೆ ಈಗೇನು ನಾನು ರೆಡಿ ಇಲ್ಲ ಅಂತಿದಾರಲ್ಲ ಅದೇ ಸರಿನಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.